ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. Onionrate ಏನು ರೇಟ್ ಐತಿ ಇಂದಿನ ಯಶವಂತಪುರ, karnaataka, ಮಹಾರಾಷ್ಟ್ರದಲ್ಲಿ ಎಲ್ಲ ಕಡೆ ನೋಡೋದಾದರೆ ಒಳ್ಳೆಯ ಚೆನ್ನಾಗಿ ರೇಟ್ ಆಗ್ಯದಂತ ಅನ್ಬೋದು. ಈ ವಿಡಿಯೋ ಪೂರ್ತಿ ನೋಡಿ, ತಮ್ಮೆಲ್ಲರಿಗೂ ರೇಟು ಶೇರ್ ಮಾಡ್ತಾಯಿದ್ದೀನಿ. ತಡವೇಕೆ? 50 ಕೆಜಿಗೆ ನೋಡೋದಾದರೆ 930 ರೂಪಾಯಿಗೆ 50 ಕೆಜಿ, 1860 ರೂಪಾಯಿ ಆಗುತ್ತದೆ ಒಂದು ಕ್ವಿಂಟಲ್ಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 730 ರೂಪಾಯಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 860 ರೂಪಾಯಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಒಂದು ಕ್ವಿಂಟಲ್ ನೋಡೋದಾದರೆ 1660 ರೂಪಾಯಿ ಆಗುತ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 780 ರೂಪಾಯಿ. ವೈಟ್ ಐತಿ, ಸ್ವಲ್ಪ ವಾಸನೆ ಬರೋದು, ಈಗ ಸ್ವಲ್ಪ ಖರಾಬ್ ಇದ್ದಿದ್ದಾದರೆ ಈ ರೀತಿ ಇರುತ್ತದೆ. 780 ರೂಪಾಯಿ 50 ಕೆಜಿ. ಮತ್ತು ಇನ್ನೊಂದು 50 ಕೆಜಿ ನೋಡೋದಾದರೆ 900 ರೂಪಾಯಿಗೆ 50 ಕೆಜಿ, 1800 ರೂಪಾಯಿ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಒಳ್ಳೆ ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ 1 ನಂಬರ್ ಫಸ್ಟ್ ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 1000 ರೂಪಾಯಿ, ಅಂದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟ್ ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿ onionrate ಪಕ್ಕಾ ಮೆಸೇಜು. 50 ಕೆಜಿಗೆ ನೋಡೋದಾದರೆ 820 ರೂಪಾಯಿ, ಸ್ವಲ್ಪ ವೈಟು ಎಲ್ಲ ಮಿಕ್ಸು ಡಬಲ್ ಇದ್ದಿದ್ದು 1640 ರೂಪಾಯಿ, ಅಂದರೆ 1640 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಫಸ್ಟ್ ಕ್ಲಾಸು 950 ರೂಪಾಯಿ, 1900 ರೂಪಾಯಿ ಆಗುತ್ತದೆ ಒಂದು ಕ್ವಿಂಟಲ್ಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ತಾವೆಲ್ಲರೂ ಚೆನ್ನಾಗಿ ಪಕ್ಕಾ ಡ್ರೈ ಒಳ್ಳೆ ಕ್ವಾಲಿಟಿ 2000 ರೂಪಾಯಿ ತನಕ ಇಂದಿನ ರೇಟ್ ಮಾರುಕಟ್ಟೆಯಲ್ಲಿ ಶೇರ್ ಮಾಡಲಾಗಿದೆ. ತುಂಬ ಧನ್ಯವಾದಗಳು. ಇನ್ನು ಮುಂದೆ ನೋಡೋದಾದರೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ಏನು ರೇಟ್ ಐತಂದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು 860 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿಗೆ ಒಂದು ಕ್ವಿಂಟಲು, 1430 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿ ಇದೆ ಬಿಜಾಪುರದಲ್ಲಿ ನೋಡೋದಾದರೆ. ಮತ್ತು ಇನ್ನೊಂದು ವಿಶೇಷತೆ ಏನೆಂದರೆ ಸ್ವಲ್ಪ ಬೆಂಗಳೂರು ರಾಜಧಾನಿಯಲ್ಲಿ ಇರುವಂಥ ಈ ಜಿಲ್ಲೆಗಳಲ್ಲಿ ಕಮ್ಮಿ ರೇಟ್ ಇರುತ್ತದೆ. ಇನ್ನೊಂದು ನೋಡೋದಾದರೆ ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. 860 ರೂಪಾಯಿಗೆ ಒಂದು ಕ್ವಿಂಟಲು, 1430 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1870 ರೂಪಾಯಿ. ನೋಡಿ, ಬಿಜಾಪುರಕ್ಕಿಂತ ಬೆಳಗಾವಿಗಿಂತ 70 ರೂಪಾಯಿ ಜಾಸ್ತಿ ಇದೆ.
ಮಧ್ಯಮ ನೋಡೋದಾದರೆ 1000 ರೂಪಾಯಿ ಇದೆ, 920 ರೂಪಾಯಿ ಇದೆ, ಈ ರೀತಿ ಇದೆ ಬೆಳಗಾವದಲ್ಲಿ. ಬೆಳಗಾವಿ, ಬಿಜಾಪುರ ಓಕೆ. ಮತ್ತು ಇನ್ನೊಂದು ಕ್ವಾಲಿಟಿ ಇನ್ನೊಂದು ನೋಡೋದಾದರೆ ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 920 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1020 ರೂಪಾಯಿ, 1430 ರೂಪಾಯಿ, 1080 ರೂಪಾಯಿ, 1860 ರೂಪಾಯಿ ಈ ರೀತಿ ಇದೆ ರಾಯಚೂರಲ್ಲಿ ನೋಡೋದಾದರೆ. ಕಲಬುರಗಿಯಲ್ಲಿ ನೋಡೋಣ ಬನ್ನಿ. 870 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1950 ರೂಪಾಯಿ ಇದೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1020 ರೂಪಾಯಿ, 1430, 1570, 1670, 1820, 1020 ಈ ರೀತಿ ಇಂದಿನ tender market Gulbarga, super market Gulbarga. Belagavi ಹೋಗೋದು ಬಾದಾಮಿಯಲ್ಲಿ ನೋಡೋದಾದರೆ 870 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿ ಟಾಪ್ ರೇಟು, 1650 ರೂಪಾಯಿ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1020, 1400, 1570 ಈ ರೀತಿ ಇದೆ. ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1780 ರೂಪಾಯಿ ಟಾಪ್ ರೇಟು ಈ ರೀತಿ ಇದ್ದಿದ್ದು. ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ ಇದ್ದಿದ್ದು, ಚೆನ್ನಾಗಿ ಕ್ವಾಂಟಿಟಿ. ಅದನ್ನೇ ಈರುಳ್ಳಿ ಬೆಂಗಳೂರಲ್ಲಿ 2000 ರೂಪಾಯಿ ರೇಟ್ ಇದೆ. ಮತ್ತು ಇನ್ನೊಂದು ಇದರಲ್ಲಿ ನೋಡೋದಾದರೆ ಮೈಸೂರಲ್ಲಿ ನೋಡೋಣ ಬನ್ನಿ. 920 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ ಇದೆ ಮೈಸೂರಲ್ಲಿ ಇಂದಿನ ಮಾರುಕಟ್ಟೆ. ಹೋದ ವಾರದಲ್ಲಿ ಕಮ್ಮಿ ಇತ್ತು ರೇಟ, ಇವತ್ತು 2000 ರೂಪಾಯಿ ಇದೆ. ಟಾಪ್ ರೇಟು ದಪ್ಪ ಚೆನ್ನಾಗಿದ್ದಿದ್ದು. ಮಾಮೂಲಿ ನೋಡೋದಾದರೆ 1800 ರೂಪಾಯಿ ಇದೆ. ಬಾದಾಮಿಯಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿ. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1520 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1120 ರೂಪಾಯಿ ಇದೆ ಮಧ್ಯಮ ಬೆಲೆ. ಮತ್ತು ಇನ್ನೊಂದು ನೋಡೋದಾದರೆ ನಮ್ಮ ಈ ಗದಗದಲ್ಲಿ ನೋಡೋದಾದರೆ ಗದಗಿಗೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 1900 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1200 ಇದೆ, 1620 ಇದೆ, 1530 ಇದೆ, ಈ ರೀತಿ ಇದೆ. ಮತ್ತು ಇನ್ನೊಂದು ನಾವು ಮಹಾರಾಷ್ಟ್ರ ಕಡೆ ನೋಡೋಣ. ಮಹಾರಾಷ್ಟ್ರ ಕಡೆ ಏನದಂದರೆ ಪುಣೆ ಮಾರ್ಕೆಟಲ್ಲಿ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 3000 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 2800 ಇದೆ. ಮತ್ತು ಇನ್ನೊಂದು ನೋಡೋದಾದರೆ 1370 ರೂಪಾಯಿ ಇದೆ, 1600 ಇದೆ, 2250 ರೂಪಾಯಿ ಇದೆ. ಇನ್ನೊಂದು ಸ್ವಲ್ಪ ಕ್ವಾಲಿಟಿ ಚಿಕ್ಕದು ನೋಡೋದಾದರೆ 870 ರೂಪಾಯಿ.